ಸೊ ಬಂಧುಗಳೇ, ಇವತ್ತು ನಾವು ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿರ್ತಕ್ಕಂಥ ಒಂದು ಅದ್ಭುತವಾದ ಪ್ರವಾಸಿ ತಾಣ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಆಗಮಿಸಿದ್ದೀವಿ. ಈ ಒಂದು ಕ್ಷೇತ್ರ ಒಂದು ಕ್ಷಣ ಏನು ಇಲ್ಲಿನ ಒಂದು ಪ್ರಕೃತಿಯ ವೀಕ್ಷಣೆ ಮತ್ತು ಗೋಪಾಲ ಸ್ವಾಮಿಯವರ ದರ್ಶನ ಪ್ರತಿಯೊಂದು ಸಹ ಪ್ರವಾಸಿಗರಿಗೆ ಒಂದು ಅತ್ಯದ್ಭುತವಾದಂತ ಸ್ಥಳ ಅಂತ ಹೇಳೋದಕ್ಕೆ ನಾನು ಬಯಸ್ತೇನೆ. ಸೊ ಇಲ್ಲಿ ನಮ್ಮ ಪ್ರವಾಸಿ ಗೈಡ್ ಆಗಿರ್ತಕ್ಕಂಥ ದೇವರಾಜ್ ಅವರು ಇದ್ದಾರೆ, ನಮ್ಮ ಸಿಬ್ಬಂದಿ ವರ್ಗ. ಸೊ ಇವರು ಈ ಒಂದು ಕ್ಷೇತ್ರವನ್ನ ಕುರಿತು, ಈ ಒಂದು ಪುಣ್ಯ ಕ್ಷೇತ್ರವನ್ನ ಕುರಿತು ಅವರ ಒಂದು ಎರಡು ಅನಿಸಿಕೆಗಳನ್ನ ವ್ಯಕ್ತಪಡಿಸ್ತಾರೆ. ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಆಗಮಿಸಿ ಇನ್ನು ನಮ್ಮ ಪ್ರವಾಸಿ ಗೈಡ್ ಆಗಿರ್ತಕ್ಕಂಥ ನಮ್ಮ ದೇವರಾಜ್ ಅವರನ್ನ ಸಂಪರ್ಕಿಸಿ ಅಂತ ನನ್ನೆಲ್ಲಾ ಚಂದಾದಾರರಿಗೆ ಒಂದು ಬಹಳ ಒಂದು ಮುಖ್ಯವಾದ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ ಬಂಧುಗಳೇ. ಗೆಳೆಯರೆ, ಈ ಒಂದು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದ ಒಂದು ಇತಿಹಾಸವನ್ನ, ಸೊ ಇಲ್ಲಿ ಯಾವ ರೀತಿ ಈ ಒಂದು ದೇವಾಲಯ ನಿರ್ಮಾಣವಾಗ್ತು, ಇದರ ಬಗ್ಗೆ ನಮ್ಮ ಪ್ರವಾಸಿ ಗೈಡ್ ಆಗಿರ್ತಕ್ಕಂಥ ನಮ್ಮ ದೇವರಾಜರವರು ಇಲ್ಲಿನ ಒಂದು ಇತಿಹಾಸವನ್ನು ತಿಳಿಸ್ತಾರೆ. ಅವ್ರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಹೇಳಿ ಬ್ರದರು.
ಉತ್ತರ ದೇಶದ ಕಾಶಿಪಟ್ಟಣದಲ್ಲಿ ಶಿವಪಾರ್ವತಿಯರ ಮದುವೆ ನಡೀತಾ ಇರ್ತದೆ. ಈ ಮದುವೆ ನಡೀತಾ ಇರ್ತಂಥ ಸಂದರ್ಭದಲ್ಲಿ ಸಕಲ ಕೋಟಿ ದೇವಾನು ದೇವತೆಗಳು ಆಗಮಿಸಿರ್ತಾರೆ, ಋಷಿವರರು ಆಗಮಿಸಿರ್ತಾರೆ. ಈ ಆಗಮನದ ಕಾರಣ ಭೂಮಿಯು ಭಾರ ಸಹಿಸಲಾರದೆ ಕುಸಿತಾ ಇರ್ತದೆ. ಈ ಕುಸಿತ ಆದ ಕಾರಣ ದೇವತೆಗಳೆಲ್ಲವೇ ಋಷಿವರರೆಲ್ಲ ಸೇರಿ ಈ ಭೂಮಿನ ಸರಿ ತೂಕಕ್ಕೆ ತರಬೇಕಂತ ಅಂದ್ಕೊಂಡಾಗ ಈ ಸಮತೋಲನ ಬರಲು ಇದಕ್ಕೆ ಅಗಸ್ತ್ಯ ಮಹರ್ಷಿಗಳೇ ಅರ್ಹರೆಂದು ಭಾವಿಸಿ ಅಗಸ್ತ್ಯ ಮಹರ್ಷಿಗಳನ್ನು ದಕ್ಷಿಣ ಕಡೆಗೆ ನೀವು ಹೋಗಿ ನೆಲೆಸಿ ಈ ಭೂಮಿಯ ಸಮತೋಲನವನ್ನು ಸರಿಪಡಿಸಬೇಕು ಅಂತ ಕೇಳ್ಕೊಳ್ತಾರೆ. ಆಗ ಅಗಸ್ತ್ಯ ಮಹರ್ಷಿಗಳು ಈ ಬೇಡಿಕೆಗೆ ಒಪ್ಪಿ ದಕ್ಷಿಣದ ಕಡೆಗೆ ಬರ್ತಾರೆ.
ಅಂದ್ರೆ ಇದೇ ದಕ್ಷಿಣದ ಕಡೆ.
ದಕ್ಷಿಣ ಕಡೆಗೆ ಬಂದ ಈ ಗಿರಿಯೇ ದಕ್ಷಿಣ ಗೋವರ್ಧನಗಿರಿ, ಶ್ರೀ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ.
ಹೌದು.
ಇದು ಸಮುದ್ರ ಮಟ್ಟದಿಂದ 4770 ಅಡಿ ಎತ್ತರದಲ್ಲಿದೆ. ವರ್ಷವಿಡೀ 365 ದಿನ
ಹಿಮದಿಂದ ಕೂಡಿರ್ತದೆ. ಆಮೇಲೆ ಇನ್ನೊಂದು ಬ್ರದರ್, ಈಗ ನಮ್ಗೆ ಇನ್ನೊಂದು ಹೇಳಿದ್ರಿ ನನಗೆ. ಸೊ ಇಲ್ಲಿ ಅಗಸ್ತ್ಯ ಮುನಿಗಳು ಬಂದು ಇಲ್ಲಿ ನೆಲೆಸಿದಾಗ ಇಲ್ಲಿ ಕೃಷ್ಣ ಯಾವ ರೀತಿ ಅದೇ?
ಅದೇ ಅವರು ಅಗಸ್ತ್ಯ ಮಹರ್ಷಿಗಳು ನಾವು ಇಲ್ಲಿ ಶ್ರೀಕೃಷ್ಣನ ಇಲ್ಲಿ ನೆಲೆಸ್ಬೇಕು ಅಂದ್ಬಿಟ್ಟು ತಪಸ್ಗೈತಾರೆ. ತಪಸ್ಸುಗೈದಾದ ನಂತರ
ಕೃಷ್ಣ ಪ್ರತ್ಯಕ್ಷ ಆಗ್ತಾರೆ.
ಕೃಷ್ಣ ಪ್ರತ್ಯಕ್ಷನಾಗಿ ಇಲ್ಲಿ ಅವ್ರಿಗೆ ಪ್ರತ್ಯಕ್ಷನಾದಾಗ ಶ್ರೀಕೃಷ್ಣ ಮೂರು ಬೇಡಿಕೆಗಳನ್ನ ಇಡ್ತಾರೆ ಅವ್ರಿಗೆ. ಒಂದು, ಇಲ್ಲಿ ಹಿಮದಿಂದ ಯಾವಾಗಲೂ ಹಿಮದಿಂದ ಕೂಟಿರ್ಬೇಕು. ಎರಡು, ಸಕುಟುಂಬದಿಂದ ನೆಲೆಸಬೇಕು. ಮೂರು, ಸಕುಟುಂಬದಿಂದ ನೆಲೆಸಬೇಕು.
ಎರಡನೇದು ಹೇಳಿ. ಹಾಗಂದ್ರೆ?
ಕೃಷ್ಣ, ರುಕ್ಮಿಣಿ, ಸತ್ಯಭಾಮ, ಗೋಪಿಕೆಯರು, ಗೋಪಿಕಾಸ್ತ್ರೀಯರು ಅಂತ ಸಕುಟುಂಬವಾಗಿ ನೆಲೆಸಬೇಕು ಅಂತ ಕೇಳ್ಕೊತಾರೆ.
ಓ, ಎಲ್ಲರೂ ಇರ್ಬೇಕು.
ಎಲ್ಲರೂ ಇರ್ಬೇಕು ಅಂತ. ಆಗ ಸಪ್ತ ಋಷಿಗಳಿಂದ ಪೂಜೆ ಪಡಲ್ಬೇಕು, ಪೂಜೆ ಮಾಡ್ಬೇಕು ಅಂತ ಕೇಳ್ಕೊತಾರೆ ಶ್ರೀಕೃಷ್ಣ. ಈ ಮನವಿಗೆ ಒಲಿದ ಶ್ರೀಕೃಷ್ಣನು
ಸಪ್ತ ಋಷಿಗಳಿಂದ ಪೂಜೆ ಆಗ್ಬೇಕಾ?
ಋಷಿ.
ಸಪ್ತ ಋಷಿಗಳಂದ್ರೆ ಎಷ್ಟು ಋಷಿ?
ಏಳು ಜನ ಋಷಿಗಳಿಂದ ಪೂಜೆ
ಈಗಲೂ ಹಂಗೆ ನಡೀತದ?
ಅದೇ ತರ ಭಾಸವಾಗುತ್ತೆ ಶ್ರೀಕೃಷ್ಣನಿಗೆ.
ಸೊ ಅವರ ಒಂದು ಬೇಡಿಕೆಗಳು, ಕೃಷ್ಣನ ಬೇಡಿಕೆಗಳು, ಅದರಂತೆಯೇ ಇಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿದವರು ಯಾರು?
ಬೇಡಿಕೆಗಳು.
ನಾಯಕ
ಮಾಧವ ನಾಯಕ ಎಂಬ ರಾಜ.
ಯಾವ್ದು?
ಮಾಧವ ನಾಯಕ ಎಂಬ ರಾಜ. ಮಾಧವ ಡನಾಯಕ.
ಮಾಧವ ಡನಾಯಕ. ಮಾಧವ ಡನಾಯಕನವರು. ಹೇಳಿ.
ಕ್ರಿಸ್ತ ಶಕ 1315ರಲ್ಲಿ ಈ ದೇವಸ್ಥಾನ ನಿರ್ಮಾಣ ಆಯಿತು.
ಓಹೋ, ಅದ್ಭುತ.
ಮಾಧವ ಡನಾಯಕನ ಎಂಬ ರಾಜನಿಗೆ ಮಕ್ಕಳಿರ್ಲಿಲ್ಲ.
ಅದ್ಭುತ.
ಮಕ್ಕಳಿಲ್ಲದಂತ ಕಾಲದಲ್ಲಿ ಅವನು HD ಕೋಟೆ ಮತ್ತು ತೆರಕನಂಬಿ ಪ್ರಾಂತ್ಯವನ್ನು ಆಳ್ತಾ ಇರ್ತಾನೆ.
ಹೌದು.
ಈ ಆಳ್ತಾ ಇದ್ದಂಥ ಕಾಲದಲ್ಲಿ ಅವನಿಗೆ ಸಂತಾನ ಭಾಗ್ಯ ಇರಲಿಲ್ಲ. ಒಂದಾನೊಂದು ಕಾಲದಲ್ಲಿ ಶ್ರೀಕೃಷ್ಣ ಪ್ರತ್ಯಕ್ಷನಾಗಿ ಈ ನನ್ನ ಗಿರಿಗೆ ಬಂದು ನೀನು ಪೂಜೆ ಮಾಡು, ನೀನು
ಹೌದು.
ನನ್ನ ಪೂಜೆ ಮಾಡಿದಲ್ಲಿ ನಿನಗೆ ಸಂತಾನ ಭಾಗ್ಯ ಒದಗಿಸ್ತೀನಿ ಅಂತ ಹೇಳ್ತಾನೆ. ಅದರಂತೆ ಈ ಭಾಗಕ್ಕೆ ಬಂದು ಪೂಜೆ ಮಾಡಿ ತದನಂತರ ಕೆಲ ಕಾಲದ ನಂತರ ಅವನಿಗೆ ಮಕ್ಕಳಾಗುತ್ತೆ. ಅವನೇ ಪೆರ್ಮಾಳ್ ನಾಯಕ ಅಂತ. ಅವನು ತನ್ನ ತಂದೆಯ ಆಸೆಯಂತೆ ಈ ದೇವಸ್ಥಾನವನ್ನು 4 ಸುತ್ತಿನ ಕೋಟೆಯನ್ನು ನಿರ್ಮಾಣ ಮಾಡಿ ಇಲ್ಲಿಂದಲೇ ತನ್ನ ರಾಜ್ಯವನ್ನು ಆರಂಭ ಮಾಡ್ತಾನೆ.
ಮಾದಡನಾಯಕ ಅಂತಕ್ಕಂಥವ್ರು ಈ ಒಂದು ದೇವಸ್ಥಾನವನ್ನ ನಿರ್ಮಿಸಿರ್ತಾರೆ ಬಂಧುಗಳೇ. ಗೆಳೆಯರೆ, ಈ ಒಂದು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ ಏನೆಲ್ಲ ಒಂದು ವಿಶೇಷ ಪೂಜೆಗಳನ್ನ ಈ ಒಂದು ಸ್ವಾಮಿಯ ಸನ್ನಿಧಿಗೆ ಸಲ್ಲಿಸಲಾಗುತ್ತೆ, ಹಾಗೆ ಯಾವೆಲ್ಲ ಒಂದು ಹರಕೆ ಪೂಜಾ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗುತ್ತೆ, ಈ ಸಂಬಂಧಿತ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಚಂದ್ರರವರು ತಿಳಿಸ್ತಾರೆ. ಹೇಳಿ ಬ್ರದರ್.
ಮೊದಲನೇದಾಗಿ ಹಿಮವದ್ ಗೋಪಾಲ ಸ್ವಾಮಿ ಅಂತ ಯಾಕೆ ಕರೀತಾನೆ ಅನ್ನೋದನ್ನ ತಿಳ್ಕೋಬೇಕು. ವರ್ಷದ ಹಲವಾರು ದಿನ, ವರ್ಷ ಪೂರ್ತಿ ಕೂಡ ಇಲ್ಲಿ ಹಿಮ ಭಗವಂತನ ತಲೆ ಮೇಲೆ ಯಾವಾಗ್ಲೂ ಸುರಿತಾ ಇರುತ್ತೆ. ಅದಕ್ಕೋಸ್ಕರನೇ ಹಿಮವದ್ ಗೋಪಾಲ ಸ್ವಾಮಿ ಅಂತ ಹೇಳಿ.
ಅದ್ಭುತ.
ಇದು ಅದ್ಭುತ. ಇದ್ರಲ್ಲಿ ಏನಪ್ಪಾ ಅಂದ್ರೆ ಯಾರು ತುಂಬಾ ವರ್ಷಗಳ ಕಾಲ ಮಕ್ಕಳಿಲ್ದೆ ಮಕ್ಕಳ ಕೊರಗಿಂದ ಬಳಲ್ತಾ ಇರೋಂಥವ್ರು ವಿಶೇಷವಾಗಿ ಬಂದು ಹಿಮವದ್ ಗೋಪಾಲ ವೇಣುಗೋಪಾಲ ಸ್ವಾಮಿ ಹರಕೆಯನ್ನ ಕಟ್ಕೊಂಡು ಅಲ್ಲೊಂದು ಬಾಲ ಮಗು ಇದೆ, ಪ್ರತಿಮೆ ಒಂದು ವಿಗ್ರಹ, ಅದನ್ನ ಪೂಜೆ ಮಾಡಿ ಒಳಗಡೆ ಇದೆ.
ಒಳಗಡೆ
ಅರ್ಚಕರನ್ನ ಕೇಳಿದ್ರೆ ಅವ್ರು ಕೊಡ್ತಾರೆ. ಅಲ್ಲಿ ಅವರು ತೊಟ್ಲಿಗೆ ಹಾಕಿ ಪೂಜೆ ಎಲ್ಲ ಮಾಡಿಸಿ ಹೋದ್ಮೇಲೆ ಮಕ್ಕಳಾಗಿದ್ದೇವೆ ಅನ್ನೋ ಪ್ರತೀತಿ ಹಿಂದಿನ ಕಾಲದಿಂದ ಕೂಡ ಇದೆ. ಹರಕೆ ಕಟ್ಕೊಂಡು ಪೂಜೆ ಮಾಡಿದಂತವ್ರಿಗೆ ಹಲವಾರು ಬೇರೆ ಬೇರೆ ಭಕ್ತಾದಿಗಳು ಅವ್ರ ವೈಯಕ್ತಿಕವಾಗಿ ಏನೇನೋ ಹರಕೆಗಳನ್ನ ಕಟ್ಕೊಂತಾರೆ, ಅದೆಲ್ಲ ಕೂಡ ಈಡೇರಿದೆ. ಹಾಗಾಗಿ ಹಿಮವದ್ ಗೋಪಾಲ ಸ್ವಾಮಿನ ಭಕ್ತರು ಅತಿ ಹೆಚ್ಚಾಗಿ. ಮತ್ತೆ ಇನ್ನೊಂದು ಏನಾದ್ರೂ ಮನಮೋಹಕರವಾದ ದೃಶ್ಯ ಇಲ್ಲಿ ಬತ್ತು ಅಂತಂದ್ರೆ ನೀವು ಯಾವುದೇ ಟೈಮಲ್ಲಿ ಬತ್ತು ಅಂದ್ರೂ ಕೂಲ್ಡ್ ವಾತಾವರಣ ಇದೆ.
ಹೌದು, ಹಿಮ ಸುರಿತಾ
ಇರ್ತದೆ. ಪ್ರಾಣಿಗಳನ್ನ ನೋಡಿ ಜೊತೆ ದರ್ಶನ ಮಾಡಿ ವ್ಯವಸ್ಥೆ ಮಾಡಿ ಹೋಗೋದ್ರಿಂದ ಯಾವಾಗಲೂ ಹಿಮವದ್ ಗೋಪಾಲ ಸ್ವಾಮಿ ಬಗ್ಗೆ ಎಲ್ರಿಗೂ ಪ್ರೀತಿ ವಿಶ್ವಾಸ ಭಕ್ತಿಪೂರ್ವಕವಾಗಿ
ಆಗಮಿಸ್ತಾರೆ. ಇದು ವಿಶೇಷ ದಿನ ಯಾವತ್ತು ಬ್ರದರ್?
ಶನಿವಾರ. ಶನಿವಾರ ವಿಶೇಷವಾಗಿ ಅಲಂಕಾರ ಪೂಜೆಗಳು.
ಆಮೇಲೆ ಹಬ್ಬ ಹರಿಯದ ದಿನಗಳು,
ಹಬ್ಬ ದಿನ ಸರ್ಕಾರಿ ರಜಾ ಅಥವಾ ಶನಿವಾರ ಭಾನುವಾರ.
ಹೌದು, ಇಲ್ಲ ಹಬ್ಬದ ಏನಾದ್ರು ವಿಶೇಷಗಳಿದೆಯಾ?
ಸಾಕಷ್ಟು
ಅಮಾವಾಸ್ಯೆ ಈ ತರ ಏನಾದ್ರು?
ಆ ತರನು ಇದೆ. ಮಾಮೂಲಿ ಹಬ್ಬ ಪ್ರತಿ ಹುಣ್ಣಿಮೆ ಹಾಗೂ ಅಮಾವಾಸ್ಯೆಗಳು ವಿಶೇಷವಾದ ದಿನಗಳು, ವಿಶೇಷವಾದ ಅಲಂಕಾರ ಇರ್ತದೆ.
ವಿಶೇಷ ಪೂಜೆಗಳು ಮಾಡ್ತಾರೆ,
ಪೂಜೆ ಕಾರ್ಯಗಳೆಲ್ಲ ವಿಶೇಷವಾದ ಪೂಜೆ ಕಾರ್ಯಗಳು, ಅರ್ಚನೆಗಳು ಏನಿದೆ ಎಲ್ಲ ನಡೀತವೆ.
ಸಂತೋಷ ಬಂಧುಗಳೇ, ಈ ಒಂದು ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಚಂದ್ರರವರು ತಿಳಿಸಿದ್ದಾರೆ.